ಇದು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಗೋಪಾಡಿ ಎಂಬ ಗ್ರಾಮ. ಇಲ್ಲಿ ಕಾಂತೇಶ್ವರ ದೇವಸ್ಥಾನ ಇದೆ. ಇಲ್ಲಿ ಪ್ರತಿ ವರ್ಷ ಭಜನಾ ಸಪ್ತಾಹ ನಡೆಯುತ್ತದೆ. ಅದರ 75ನೇ ವರ್ಷದ ಅಮೃತ ಮಹೋತ್ಸವ ಕಾರ್ಯಕ್ರಮ ಈ ವರ್ಷ ನಡೀತಾ ಇದೆ. ಇದು ಗೋಪಾಡಿ ಗ್ರಾಮದ ಕಾಂತೇಶ್ವರ ದೇವಸ್ಥಾನಕ್ಕೆ ಹೋಗುವಂತಹ ಮಹಾದ್ವಾರ. ಇದೇ ದಿನಾಂಕ 17/2/25ರಿಂದ 23/2/25ರವರೆಗೆ ಭಜನಾ ಸಪ್ತಾಹದ ಅಮೃತ ಮಹೋತ್ಸವ, ಅಖಂಡ ಭಜನೋತ್ಸವ ನಡೆಯಲಿದೆ. ಇದಕ್ಕೆ ಈ ದಿನ ಅಂದರೆ 17ನೇ ತಾರೀಕು ಶ್ರೀ ಶ್ರೀ ರಘುವರೇಂದ್ರ ತೀರ್ಥ ಶ್ರೀಪಾದರು ಬಂದು ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಲಿದ್ದಾರೆ. 23ನೇ ತಾರೀಕು ಶ್ರೀ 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 ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳು ಬಂದು ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ನಡೆಯಲಿದೆ. ಇದು ಇಲ್ಲಿಂದ ಬರೀ ಸುಮಾರು 125 ಅಡಿ ದೂರದಲ್ಲಿ ಕಾಂತೇಶ್ವರ ದೇವಸ್ಥಾನ ಇದೆ. ಇದು ಶ್ರೀ ಕಾಂತೇಶ್ವರ ದೇವಸ್ಥಾನದ ಪ್ರವೇಶದ್ವಾರ. ಈ ದಿನ ಶ್ರೀ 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 ರಘುವರೇಂದ್ರ ತೀರ್ಥ ಶ್ರೀಪಾದಂಗಳು ಭೀಮನಕಟ್ಟೆ ಅವರಿಂದ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ. ದೇವಸ್ಥಾನದ ಪ್ರವೇಶದ್ವಾರ. ಇದು ದೇವಸ್ಥಾನದ ಒಳಗೆ ಹೋಗುವಂತಹ ದ್ವಾರ. ಇದು ದೀಪರಥ. ಇದರಲ್ಲಿ ದೀಪ ಹಚ್ಚಿ ಭಜನಾ ಕಾರ್ಯ ಪ್ರಾರಂಭವಾಗುತ್ತದೆ. ಇದು ದೇವಸ್ಥಾನವನ್ನು ವೈಭವೋಪೇತವಾಗಿ ಅಲಂಕರಿಸಲಾಗಿದೆ. ಇದು ಈ ದಿನ ಪ್ರಾರಂಭವಾಗಿ ನಡೆಯಲಿರುವಂತಹ ಭಜನಾ ಕಾರ್ಯಕ್ರಮವು ಈ ವೇದಿಕೆಯಲ್ಲೇ ನಡೆಯುತ್ತದೆ. ಇದು ಮೂಡುಗೋಪಾಡಿ ಶ್ರೀ ಶ್ರೀನಿವಾಸ ಭಟ್ಟರ ವೇದಿಕೆ. ಇದು ಭಜನೆಯನ್ನು ಮಾಡುವಂತಹ ವೇದಿಕೆ. ಅತ್ಯಂತ ಸುಂದರವಾಗಿ ಅಲಂಕೃತಗೊಂಡಿದೆ. ಇದು ದೇವಸ್ಥಾನದ ಒಳಭಾಗದಲ್ಲಿರುವ ಯಾಗಶಾಲೆ. ಇಲ್ಲಿ ಪ್ರತಿ ದಿವಸ ಹೋಮಗಳು ನಡೆಯುತ್ತದೆ. ಗ್ರಾಮಸ್ಥರೇ ಎಲ್ಲರೂ ಸೇರಿ ಅತ್ಯಂತ ಸುಂದರವಾಗಿ ಅಲಂಕರಿಸಿದ್ದಾರೆ. ಎಲ್ಲ ಸ್ವಯಂ ಸೇವೆಯಿಂದ ಮಾಡಿದಂತಹ ಒಂದು ಕಾರ್ಯ. ಅದಕ್ಕೆ ಎಲ್ಲರೂ ಬಂದು ಭಜನೆಯನ್ನು ಕೇಳಿ ಶ್ರೀ ಕಾಂತೇಶ್ವರ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ನಮ್ಮ ವಿನಂತಿ.